Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ವಿ. ನೈಟ್ ಆಗಲೇ ಹತ್ತುವರೆ ಆಗಿತ್ತು. ಅವಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಒನ್ ಡೇ ಅಷ್ಟೇ. ನನ್ನ ಮಗಳಿಗೆ ಮುಡಿ ತೆಗಿಸ್ಬೇಕಿತ್ತು ಕೂದಲನ್ನ, ಹಾಗಾಗಿ ನಾವು ಹೊರಟಿದ್ದಂಥದ್ದು. ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗೋಣ ಹೋಗೋಣ ಅಂತ, ಬಟ್ ಹೋಗೋಕ್ಕಾಗಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಒನ್ ಡೇ ಹೋಗಿ ಬಂದ್ಬಿಡೋಣ ಬಸ್ಸಲ್ಲೇ ಅಂತೇಳಿ ಹೊರಟು. ಇವಾಗ ಫೈನಲಿ ನೋಡ್ಬೋದು, ಅಲ್ಲಿ ಹತ್ತುವರೆ ಹತ್ತಿದ್ವಿ, ಐದೂವರೆ ಅಷ್ಟರಲ್ಲಿ ಧರ್ಮಸ್ಥಳ ಕರ್ಕೊಂಡೊಂದು ಬಿಟ್ಟಿದ್ರು ಬಸ್ಸು. ಹಾಗಾಗಿ ಬಂದು ಇವಾಗ ದೇವಸ್ಥಾನದ ಹತ್ರ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ. ಆಗಲೇ ತುಂಬ ಜನ ಆಗಲೇ ಸ್ನಾನವೆಲ್ಲ ಮುಗಿಸಿ ಅಲ್ಲೇ ದರ್ಶನಕ್ಕೂ ಕೂಡ ರೆಡಿ ಆಗ್ತಾಯಿದ್ರು. ಇನ್ನೂ ಸ್ವಲ್ಪ ಕತ್ತಲೆ ಹಾಗೆ ಇತ್ತು. ಈ ಕಡೆ ಸೈಡಲ್ಲಿ ನಿಮಗೆ ನೋಡ್ಬೋದು ರೂಮ್ಸ್ಗಳೆಲ್ಲ ಇದ್ದಾವೆ. ಆ ಕಡೆ ನಾನು ತೋರಿಸ್ತಾ ಇದ್ದೀನಲ್ಲ ಇವಾಗ, ಇದೆಲ್ಲ ರೂಮ್ಸ್ಗಳು. ನಿಮಗೆ ತರ್ಟಿ ರುಪೀಸ್ ಕೊಟ್ಟರೆ ರೂಮ್ನ ಕೊಡ್ತಾರೆ, ಬರಬೇಕಾದಾಗ ಟ್ವೆಂಟಿ ರುಪೀಸ್ ವಾಪಸ್ ಕೊಡ್ತಾರೆ, ಟೆನ್ ರುಪೀಸ್ ಅಷ್ಟೇನೆ ಕೊಡ್ತಾರೆ. ಏನಾದರೂ ಡ್ರೆಸ್ ಚೇಂಜ್ ಮಾಡೋದಿದ್ರೆ ಆ ಥರ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ, ಏನೂ ಇಲ್ಲ, ಬರೀ ರೂಮ್ ಇರುತ್ತೆ ಅಷ್ಟೇ, ವಾಶ್ರೂಮ್ ಗಿಶ್ರೂಮ್ ಏನೂ ಇರಲ್ಲ. ನಾವು ಬರೀ ಲಗೇಜ್ ಇಡೋಕ್ಕೆ ಅಂತೇಳ್ಬಿಟ್ಟು ಇದೇ ರೂಮ್ನ ತೊಗೊಂಡ್ವಿ. ಅಲ್ಲಿ ಹೋಗಿ ಲಗೇಜ್ ಇಟ್ಬಿಟ್ಟು ನಾವು ಸ್ನಾನ ಎಲ್ಲ ಮುಗಿಸಿ ದರ್ಶನ ಮುಗಿಸ್ಕೊಂಡು ಮಧ್ಯಾಹ್ನ ಅಷ್ಟರಲ್ಲಿ ಹೊರಟ್ವಲ್ಲ, ಹಾಗಾಗಿ ಬ್ಯಾಗ್ ತೊಗೊಂಡು ಹೋದ್ವಿ ಅಷ್ಟೇ. ಬ್ಯಾಗೆಲ್ಲ ಎತ್ಕೊಂಡು ದರ್ಶನ ಎಲ್ಲ ಮಾಡೋಕ್ಕಲ್ಲ ಅಂತೇಳ್ಬಿಟ್ಟು ಅಲ್ಲಿ ಇಟ್ಟಿದ್ವಿ. ಇವಾಗ ಅಲ್ಲೇ ಒಂದು ದೇವ ದೇವ್ರದ್ದು ಇದೆ ನೋಡ್ಬೋದು, ಶಿವ ಶಿವನೂ ಎಂಟ್ರೆನ್ಸಲ್ಲೇ ಇದೆ. ಅದನ್ನು ಕೂಡ ನೋಡಿಕೊಂಡು ಹಾಗೆ ದೇವಸ್ಥಾನದ ಹತ್ರ ಮುಡಿ ತೆಗ್ಸೋದು ಎಲ್ಲಿ ಅಂತ ಹುಡಿಕೊಂಡು ಹುಡಿಕೊಂಡು ಬಂದ್ವಿ. ಆಗಲೇ ಎಲ್ಲ ನೋಡ್ತಾ ಇರ್ಬೋದು, ದರ್ಶನಕ್ಕೆ ಹೋಗೋಕ್ಕೆಲ್ಲ ರೆಡಿ ಆಯ್ತಾಯಿದ್ರು. ಬಟ್ ಇನ್ನೂ ಏನು ಅಷ್ಟು ಜ ಲೈಟಿಂಗ್ಸ್ ಎಲ್ಲ ಇನ್ನೂ ಆಫ್ ಆಗಿರಲಿಲ್ಲ, ಯಾಕಂದರೆ ಇನ್ನೂ ಕತ್ತಲೆ ಥರ ಇತ್ತಲ್ಲ, ಹಾಗಾಗಿ. ಇವಾಗ ನೋಡ್ತಾ ಇರ್ಬೋದು, ಹಾಗೆ ಹುಡಿಕೊಂಡು ಹುಡಿಕೊಂಡು ಬಂದು ಈ ಕಡೆ ಸೈಡಲ್ಲಿ ನಾವು ಬಂದಿದ್ದ ಕಡೆಗೆ ಬಂದ್ವಿ. ಇಲ್ಲೇ ಮುಡಿ ತೆಗೆಯುವ ಸ್ಥಳ ಅಂತ ಹಾಕ್ಬಿಟ್ಟಿದ್ರು, ಬಟ್ ನೋಡಿಲ್ಲ ನಾವು ಬಂದ್ವಿ. ಈ ಕಡೆ ರೋಡಲ್ಲಿ ಬಂದಿದ್ದರೆ ಕರೆಕ್ಟಾಗಿ ಬಂದುಬಿಡ್ತಾ ಇದ್ವಿ. ಶಿವಂದು ಇದೆಯಲ್ಲ ಅದ್ರದ್ದು ಲೆಫ್ಟ್ ಸೈಡಲ್ಲಿ ಬಂದಿದ್ರೆ, ರೈಟ್ ಸೈಡಲ್ಲಿ ಹೋದ್ವಲ್ಲ, ಹಾಗಾಗಿ ದೇವಸ್ಥಾನ ಮುಂದಕ್ಕೆ ಹೋದ್ವಿ. ಇಲ್ಲಿ ನಾವು ಮೊಬೈಲೆಲ್ಲ ಏನೂ ಅಲೋ ಇರಲಿಲ್ಲ, ಹಾಗಾಗಿ ನಾನು ಯಾವುದು ದೇವಸ್ಥಾನದ ಒಳಗಡೆನೂ ಅಷ್ಟೇ ಎಲ್ಲ ಅಲೋ ಇಲ್ಲ ಅಂತ ಹೇಳಿದರು, ಮುಡಿ ತೆಗಿಯೋತವೆಲ್ಲನೂ ಇರಲಿಲ್ಲ. ಬಟ್ ಅಲ್ಲಿ ಅಲ್ಲೇ ನೋಡ್ತಾಯಿದ್ರು ಒಬ್ಬೊಬ್ಬರು ಎಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೇನೋ ಅಂತ, ಹಾಗಾಗಿ ನಾನು ಏನೂ ತೊಗೊಳ್ಳಿಲ್ಲ. ಹಾಗೆಯೇ ಕ್ಯೂ ಎತ್ತು ಸ್ವಲ್ಪ ಇತ್ತು, ಅದನ್ನು ಮುಗಿಸ್ಕೊಂಡು ಮುಡಿಯೆಲ್ಲ ತಕ್ಕೊಂಡು ಬಂದ್ವಿ. ಬಂದು ಡೈರೆಕ್ಟ್ ನಾವು ಹೊಳೆ ಹತ್ರ ಬಂದ್ವಿ. ಹೆಂಗೂ ಬಂದ್ಬಿಟ್ಟಿದ್ವಿ ದೇವಸ್ಥಾನದ ಹತ್ರ, ಹಾಗಾಗಿ ನಾವು ಹೊಳೆಲೇ ಸ್ನಾನ ಮಾಡೋಣ ಅಂತೇಳ್ಬಿಟ್ಟು ಹೊಳೆ ಹತ್ರನೇ ಬಂದ್ವಿ. ಈ ಥರ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಹೊಳೇಲಿ ಮಾಡಿದ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾವಂತೂ ನಂಜನಗೂಡ್ಗೆ ಹೋಗಲಿ ಇಲ್ಲಿಗೆ ಅದೆಲ್ಲೇ ಹೋದ್ರೂ ನಾವು ಈ ಥರ ಹೊಳೆ ಎಲ್ಲ ಇದ್ದಾಗ ನಾವು ಸ್ನಾನ ಮಾಡ್ತೀವಿ. ಅಂದರೆ ನಾವು ಮುಡಿ ತೆಗಿಯೋಕೆ ಹೋದಾಗ, ಸುಮ್ಮನೆ ದರ್ಶನಕ್ಕೆಲ್ಲ ಹೋದಾಗ ಏನು ಮಾಡೋಕ್ಕೋಗಲ್ಲ, ಈ ಥರ ಮುಡಿ ತೆಗ್ಸೋದು ಏನಾದರೂ ಇದ್ದಾಗ ಮಾಡ್ಕೊಂಡು ಬರ್ತೀವಿ. ನೀರಾಗಲೇ ತುಂಬ ಕಡಿಮೆ ಆಗಿಬಿಟ್ಟಿದೆ, ಅದು ತುಂಬ ಜನ ರಶ್ಶು, ಅಲ್ಲಲ್ಲೇ ಎಲ್ಲ ಬಟ್ಟೆ ಎಲ್ಲ ಬಿಸಾಕ್ತಾರೆ, ಅದೊಂದು ಗಲೀಜಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಅಲ್ಲಲ್ಲೇ ಡಸ್ಟ್ಬಿನ್ಗಳು ತುಂಬ ಡೆವಲಪ್ ಮಾಡಿದ್ದಾರೆ. ಡ್ರೆಸ್ ಚೇಂಜ್ ಮಾಡೋಕ್ಕೆಲ್ಲ ರೂಮ್ಗಳು ಇದು ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆದರೂ ಜನಗಳೆಲ್ಲ ಅಲ್ಲಲ್ಲೇ ಬಿಸಾಕ್ತಾ ಇರ್ತಾರೆ. ಇವಾಗ ನೋಡ್ಬೋದು. ಹಾಗೆಯೇ ನಾನು ನನ್ನ ಮಗಳಿಗೆ ಫಸ್ಟು ಸ್ನಾನ ಮಾಡಿಸಿ ಕೊಟ್ಬಿಟ್ರು, ನಾನು ಅವಳಿಗೆ ರೆಡಿ ಮಾಡಿ. ಇವಾಗ ನಮ್ಮ ಹಸ್ಬೆಂಡು ಅಲ್ಲಿ ಲಗೇಜ್ ಬೇರೆ ಕಳ್ಳರು ಅಂತ ಹೇಳ್ತಾ ಇರ್ತಾರೆ. ನಾವು ಬ್ಯಾಗ್ ತೊಗೊಂಡು ಹೋಗಿದ್ವಲ್ಲ, ಬಟ್ಟೆ ಬ್ಯಾಗೆಲ್ಲ, ಹಾಗಾಗಿ ಅಲ್ಲಿದ್ದೆ. ನೀವು ಸ್ನಾನ ಮಾಡ್ಕೊಂಬರೋವರೆಗೂ ಬಂದರು, ಅಲ್ಲಿ ನಿಂತಿದ್ದೆ. ಅವ್ರು ಬಂದಮೇಲೆ ನಾನು ಹೋಗಿ ಹಾಗೆಯೇ ಸ್ವಲ್ಪ ಮಾಡ್ಕೊಂಡು ಹೋಗಿದ್ವಿ. ಸುಮ್ಮನೆ ದೇವ್ ಮುಳುಗಬೇಕಲ್ಲ ನೀರಲ್ಲಿ ಅಂತ ಹೇಳ್ಬಿಟ್ಟು ಮುಳುಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ಬಂದ್ವಿ. ಇವಾಗ ನೋಡ್ತಾ ಇರ್ಬೋದು, ನಾನು, ನನ್ನ ತಮ್ಮ, ನಮ್ಮ ಮನೆಯವರು, ನನ್ನ ನನ್ನ ತಂಗಿ, ನನ್ನ ಮಗಳು ಅಷ್ಟೇ ಹೋಗಿದ್ದಂಥದ್ದು. ಇವಾಗ ಮುಗಿಸ್ಕೊಂಡು ಅಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು, ನಾನೇನು ಸ್ಯಾರಿ ಎಲ್ಲ ಅಲ್ಲಿಗೆ ತೊಗೊಂಡೋಗಲಿಲ್ಲ, ಇಲ್ಲಿ ರೂಮ್ ಮಾಡಿ ಇಟ್ಟಿದ್ವಲ್ಲ ಲಗೇಜ್ ಇಡೋಕ್ಕೆ, ಅಲ್ಲೇ ಬಂದು ಹಾಕ್ಕೊಳ್ಳೋಣ ಅಂತೇಳಿ. ಇವಾಗ ಫೈನಲಿ ನಾವು ಬಂದ್ವಿ. ಬರ್ತಾ ಇರ್ಬೇಕಾದಂಗೆ ನೋಡ್ಬೋದು ಎಷ್ಟು ಹಿಮ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ರೋಡಲ್ಲಿ. ತುಂಬ ರಶ್ ಏನಿರಲಿಲ್ಲ, ಬಟ್ ಅಷ್ಟು ಜನ ಕಮ್ಮಿ ಅಂತಲೂ ಏನಿಲ್ಲ, ಮೀಡಿಯಮ್ ಆಗಿದ್ದರು. ಬೇಗನೆ ದರ್ಶನ ಎಲ್ಲನೂ ಆಯಿತು. ಮುಡಿ ಹತ್ರನೇ ನಮಗೆ ಟೈಮ್ ಆಗಿದ್ದು, ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಅದು ಬಿಟ್ಟರೆ ಇನ್ನೆಲ್ಲನೂ ಕೂಡ ಬೇಗನೆ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ತುಂಬ ಚೆನ್ನಾಗಿ ಈ ಕಡೆ ಸೈಡಲ್ಲೆಲ್ಲ ಮಳೆಗಾಲದಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಫೈನಲಿ ಎಂಟ್ರೆನ್ಸಿಗೆ ಬಂದ್ವಿ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ. ಅದಕ್ಕಿಂತ ಮುಂಚೆ ನಾವು ಹೋಗಿ ಸ್ವಲ್ಪ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಬಂದು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಈ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅಲ್ಲಿ ಯಾವ್ದು ಎಲ್ಲೂ ವೀಡಿಯೋ ತೆಗಿಯಂಗಿಲ್ಲ, ದೇವಸ್ಥಾನದ ಹೊರಗಡೆ ಬಿಟ್ಟರೆ ಒಳಗಡೆ ಎಲ್ಲೂ ತೆಗಿಯಂಗಿಲ್ಲ. ಹಂಗೂ ಒಳಗಡೆ ಎಲ್ಲ ಬೋರ್ಡ್ಗಳು ಹಾಕಿದ್ದಾರೆ ಲೈನಲ್ಲಿ ನಿಂತಿರೋದು ಹತ್ರ ಎಲ್ಲ. ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬಟ್ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು, ಕಣ್ತುಂಬ ನೋಡ್ಕೊಂಡು ಬಂದ್ವಿ. ಜನ ಸ್ವಲ್ಪ ಕಮ್ಮಿ ಇದ್ರಿಂದ ಆರಾಮಾಗಿ ನೋಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಇವಾಗ ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸು ಹಾಗೆ ಫೋಟೋ ಎಲ್ಲನೂ ತೊಗೋತಾ ಇದ್ದೀವಿ. ನನ್ನ ಮಗಳು ಬೋಡಿ ಓಡಿಸಿದ್ಮೇಲೆ ಹೇಗೆ ಕಾಣಿಸ್ತಿದ್ದಾಳೆ ಅಂತೇಳಿ ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅದನ್ನು ಮುಗಿಸ್ಕೊಂಡು ಅಲ್ಲಿ ಫೋಟೋ ಎಲ್ಲ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನಿಮಗೆ. ಇವಾಗ ಅದನ್ನು ಮುಗಿಸ್ಕೊಂಡು ಹಾಗೆ ಬರ್ತಾ ಇಲ್ಲಿ ಒಂದು ದೇವಸ್ಥಾನ ಇದೆ, ಗೊಮ್ಮಟೇಶ್ವರನ ಮಾಡಿರೋವಂಥದ್ದು. ಅದು ಇನ್ನೂ ಓಪನ್ ಆಗಿಲ್ಲ, ಮಾಡ್ತಾಯಿದ್ರು ಎಲ್ಲನೂ ಕೂಡ. ಹಾಗೆಯೇ ನೀವು ಮೇಲ್ಗಡೆ ಎಂಟ್ರೆನ್ಸಿಗೆ ಬಂದಾಗ ನಾವು ಇಳಿತಾ ಇದ್ದಾಗನೇ ಕಾಣಿಸ್ಬಿಡ್ತದು. ಅಲ್ಲೇ ಒಂದು ಬೋರ್ಡ್ ಹಾಕಿದ್ದಾರೆ. ಅಲ್ಲಿಂದ ಬಂದು ಹತ್ಕೊಂಡು ಮೆಟ್ಲು ಹತ್ಕೊಂಡು ಸ್ವಲ್ಪ ದೂರ ಆಗುತ್ತೆ, ಅಪ್ ಹತ್ಬೇಕು. ಹತ್ಕೊಂಡು ಬಂದರೆ ತುಂಬ ಚೆನ್ನಾಗಿದೆ ಗೊಮ್ಮಟೇಶ್ವರ. ಒಂದು ಸಲ ಅಲ್ಲಿ ಹೋದವ್ರು ಅಲ್ಲಿ ಹೋಗಿ ನೋಡ್ಕೊಂಬನ್ನಿ, ಚೆನ್ನಾಗಿರುತ್ತೆ. ಒಂದು ಸಲ ಅಂದರೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಅಲ್ಲೇ ಬೋರ್ಡ್ ಹಾಕಿರ್ತಾರೆ. ಬೋರ್ಡು ಕರೆಕ್ಟಾಗಿ ಝೂಮ್ ಮಾಡಿ ತೋರಿಸ್ತೀನಿ ನಾನು, ಅಲ್ಲಿದೆ ನೋಡ್ಬೋದು. ಇವಾಗ ಅದ್ರ ಮೇಲ್ಗಡೆ ಬಂದು ತೋರಿಸ್ತೀನಿ ನೋಡಿ ವ್ಯೂ ಯಾವ ಥರ ಇದೆ ಅಂತ. ಒಳ್ಳೆ ಬೆಟ್ಟದ ಮೇಲಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇನ್ನೂ ಕನ್ಸ್ಟ್ರಕ್ಷನ್ಸ್ ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು. ಬಟ್ ಓಪನಿಂಗು ನಾಳೆ ಅಂತ ಹೇಳ್ತಾಯಿದ್ರು ನಾವು ಹೋದಾಗ, ಅದು ಆಗಿರ್ಬೋದೇನೋ ಗೊತ್ತಿಲ್ಲ. ಬಟ್ ನಾವು ಹೋಗಿ ನೋಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಅದಾಯ್ತಿದ್ದಂಗೆ ನಂತರ ನಾವು ಅಲ್ಲಿ ಮುಗಿಸಿ ದೇವ್ರ ದರ್ಶನನ ಅಲ್ಲೂ ಕೂಡ ಸುಮ್ಮನೆ ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಡು ನೋಡಿಕೊಂಡು ಬಂದು ಕು ಬಂದ್ವಿ. ಡೈರೆಕ್ಟ್ ಕುಕ್ಕೆಗೆ ಬಸ್ ಸಿಕ್ತು, ಹಾಗಾಗಿ ಬಸ್ಗೆ ಹೊರಟ್ಬಿಟ್ವಿ. ಆರಾಮಾಗಿ ಹೋದ್ವಿ, ಯಾವುದೇ ರಶ್ ಇರಲಿಲ್ಲ, ಫ್ರೀಯಾಗಿ ಸೀಟಿತ್ತು, ಆರಾಮಾಗಿ ಹೋಗಿ ಬಂದ್ವಿ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು ತುಂಬ ಬಿಸಿಲಿತ್ತು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಅಲ್ಲಿ ನಮಗೆ ಒಂದೂವರೆಗೆ ದರ್ಶನ ಕ್ಲೋಸು, ಮೂರು ಗಂಟೆ ಮೂರುವರೆವರೆಗೂ. ಹಾಗಾಗಿ ಏನು ಮಾಡೋದು ಅಂತೇಳ್ಬಿಟ್ಟು ಅಲ್ಲೇ ಇರೋ ಪಾರ್ಕಲ್ಲಿ ಅಲ್ಲಿ ಇಲ್ಲಿ ಹಾಗೆ ಇದು ಏನಿದೆ ಆಟ ಸಾಮಾನೆಲ್ಲ ಅಂಗಡಿಗಳು ಹಾಕೊಂಡಿದ್ದಾರಲ್ಲ, ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಹೊರಟ್ವಿ. ಅದನ್ನೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ಜನನೂ ಕಮ್ಮಿ ಆಗಿರ್ತಾರೆ. ಸುಮ್ಮನೆ ಯಾಕೆ ನೂಕು ನುಗ್ಲಲ್ಲಿ ಹೋಗೋದು, ಜನ ಆಲ್ಮೋಸ್ಟ್ ಕಡಿಮೆ ಆಗಿದ್ದಾರೆ. ಇನ್ನು ಸ್ವಲ್ಪ ಕ್ಯೂ ಅಂತೂ ಇತ್ತು. ಹಾಗಾಗಿ ಇಷ್ಟೊಂದು ಕ್ಯೂ ಇದೆಲ್ಲ ಏನಕ್ಕೆ ಅಂತ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ, ಅದನ್ನೆಲ್ಲ ನೋಡ್ಕೊಂಬರೋಣ ಅಂತೇಳಿ. ಇಷ್ಟೊಂದು ಜನ ಇದ್ರು, ಇವರೆಲ್ಲ ಖಾಲಿ ಆಗೋಷ್ಟ್ರಲ್ಲಿ ಬರ್ಬೋದು, ಆಮೇಲೆ ಬಂದು ನಾವು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತೇಳ್ಬಿಟ್ಟು. ಇಷ್ಟೊಂದು ಜನ ಇದ್ದಾಗ ಹೋದ್ರೂ ಏನು ಗೊತ್ತಾ, ಜನ ಇನ್ನೂ ಕಡಿಮೆ ಬರ್ತಾರೆ ಅಂತ ಗೊತ್ತಿದ್ದೂ ಹೋದರೆ ಅಲ್ಲಿ ನೂಕು ನುಗ್ಲು ಮಾಡಿಬಿಡ್ತಾರೆ, ಹೋಗಿ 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 ಅಂತ. ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಕೂತಿದ್ವಿ. ಆಲ್ಮೋಸ್ಟ್ ಎಲ್ಲ ನೋಡಿ ಇಷ್ಟು ಜನ ಹೋಗ್ತಾ ಇದ್ದಾರೆ. ಬೇಗ ಬೇಗ ಎಷ್ಟು ಒಂದು ಅರ್ಧ ಗಂಟೆಲಿ ದರ್ಶನ ಮುಗ್ದೋಗ್ಬಿಡುತ್ತೆ. ಆಮೇಲೆ ಅದ್ರ ಅದಕ್ಕೂ ಅಲ್ಲಿ ಕೂತಿದ್ವಲ್ಲ, ನಂತರ ಇದೆಲ್ಲ ನೋಡ್ಕೊಂಬರೋಣ ಅಂತೇಳಿ ಬಂದ್ವಿ. ಬಟ್ ಆದರೆ ಇಲ್ಲಿ ಅಂಗಡಿಗಳಲ್ಲಿ ಏನು ಗೊತ್ತಾ, ನೋಡೋಂಗೂ ಇಲ್ಲ, ನೋಡಿದ್ರೆ ತಗೊಳ್ಳೇಬೇಕು ಅನ್ನೋ ಥರ ರೂಲ್ಸು. ನಾನು ಸ್ವಲ್ಪ ಅಲ್ಲೇ ಹೆಂಗು ಅಲ್ಲಿ ಮಾರೋರ್ಗೂ ಮತ್ತು ನಮಗೂ ಸ್ವಲ್ಪ ಇದೇ ಆಯ್ತು, ಮಾತುಕತೆನೇ ಆಯಿತು. ನಾವು ತೊಗೊಂಡು ನಾನು ಬಳೆ ನೋಡ್ತಾ ಇದ್ದೆ, ಅದನ್ನೊಂದು ಚೆಕ್ ಮಾಡ್ದಲೆ ಹೆಂಗೆ ತೊಗೊಳಕ್ಕಾಗುತ್ತೆ ಅಲ್ವಾ? ನಾವು ಚೆಕ್ ಮಾಡಿ ನಮ್ಗೆ ಇಷ್ಟ ಆದರೆ ತೊಗೋಬೇಕು, ಇಲ್ಲಾಂದರೆ ಹೆಂಗೆ ತೊಗೊಳಕ್ಕಾಗುತ್ತೆ? ಅವರು ತೊಗೊಳ್ಳೇಬೇಕು, ಯಾಕೆ ಬಿಚ್ಚಿದ್ರಿ, ನೀವು ತೊಗೊಳಂಗಿದ್ರೆ ಬಿಚ್ಚಬೇಕು ಅಂತೆಲ್ಲ ಇದು ಮಾಡಿದ್ರು. ಒಂಥರ ಒಂಥರ ರ್ಯಾಶಾಗಿ ಮಾತಾಡಿದ್ರು. ಏನು ಏನೂ ತೊಗೊಳ್ಳಿಲ್ಲ ನಾವಲ್ಲಿ, ಸುಮ್ಮನೆ ಬಂದ್ವಿ ಅಂತಲೇ ಹೇಳ್ಬೋದು.
ಹಾಗೆ ಇಲ್ಲಿ ಪಾರ್ಕ್ ಇತ್ತು, ಪಾರ್ಕ್ ಹತ್ರ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆ ನಮಗೆ ಸರ್ಪದೋಷ ಇದೆ ಅಂತ ಹೇಳಿದರು, ಹಾಗಾಗಿ ಇಲ್ಲಿ ಪೂಜೆ ಮಾಡ್ಸೋಕ್ಕೆ ಅಂತ ಮುಂಚೆ ಒಂದ್ಸಲ ಬಂದಿದ್ವಿ.
ದೋಷ ಇದೆ ಅಂತ ಹೇಳ್ಬಿಟ್ಟು ಪರಿಹಾರ ಮಾಡಿಸ್ಕೋಬೇಕು ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆ ಫುಲ್ಲು ಅಮ್ಮ, ತಂಗಿ, ನಾನು, ನಮ್ಮ ಹಸ್ಬೆಂಡ್ ಎಲ್ಲ ಕೂಡ ಬಂದು ಇಲ್ಲಿ ಮಾಡಿಸ್ಕೊಂಡು ಹೋಗಿದ್ವಿ. ಹಾಗಾಗಿ ಹಾಂ ಇಲ್ಲಿ ನೋಡಿದ್ವಲ್ಲ ಪಾರ್ಕೆಲ್ಲ ಇದೆ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲೂ ಒಂದು ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ನಂತರ ಇಲ್ಲಿ ಪಾರ್ಕ್ ಹತ್ರ ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಪಾರ್ಕಲ್ಲಿ. ಹಾಗೆ ಬರ್ತಾ ಇಲ್ಲಿ ಶಿವ ಮತ್ತು ನಂದಿ ಇರೋದು ಇತ್ತು. ಇದು ಸ್ವಲ್ಪ ಬಿಸಿಲಲ್ಲೆಲ್ಲ ಶೇಡ್ ಆಗಿಬಿಟ್ಟಿತ್ತು. ಇದಕ್ಕೆ ಆ ಥರ ಗೋಪುರ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಮೆ ಇದನ್ನು ಮೆಸ್ಸಿ ಮೆಸ್ಸಿಯಾಗಿ ಇತ್ತು ಅಂತಲೇ ಹೇಳ್ಬೋದು. ಆ ಕಡೆದು ತುಂಬ ಚೆನ್ನಾಗಿದೆ ಪಾರ್ಕ್, ನಾವು ಬಂದ್ವಲ್ಲ ಅದು. ಇದು ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಒಣಗೋಗಿದೆ. ಅದು ಮುಗಿಸ್ಕೊಂಡು ನಂತರ ನಾವು ಅಲ್ಲೆಲ್ಲ ನೋಡ್ಕೊಂಡು, ಯಾವುದೇ ದೇವಸ್ಥಾನದಲ್ಲಿ ನಮಗೆ ವೀಡಿಯೋ ಫೋಟೋ ಅಲೋ ಇರಲ್ಲ, ಹಾಗಾಗಿ ನಾವು ಯಾವ ದೇವ್ರನ್ನೂ ತೋರ್ಸೋಕ್ಕಾಗಲ್ಲ ಈ ಥರ ಪುಣ್ಯಕ್ಷೇತ್ರಗಳಿಗೆ ಹೋದಾಗ. ನಂತರ ನಾವು ಬಂದು ಇವಾಗ ಫೋಟೋಸ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಬಂದು ಕೂತ್ಕೊಂಡ್ವಿ, ಬಸ್ ಸಿಕ್ತು, ಆರಾಮಾಗಿ ಫ್ರೀ ಬಸ್ಸೆಲ್ಲ ಫ್ರೀ ಇತ್ತು, ಬಂದ್ವಿ ಅಂತಲೇ ಹೇಳ್ಬೋದು. ನಾನು ಸಿಂಪಲ್ ಸೀರೆನ ವೇರ್ ಮಾಡಿದ್ದೆ. ಹಾಗೆಯೇ ಊಟನೂ ಕೂಡ ಧರ್ಮಸ್ಥಳದಲ್ಲಿ ತುಂಬ ಚೆನ್ನಾಗಿತ್ತು, ಊಟನೂ ಕೂಡ ಕೊಟ್ಟರು ನಮಗೆ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಕುಕ್ಕೆಗೆ ಬಂದು ಕುಕ್ಕೆಯಲ್ಲೂ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಬಸ್ ಹತ್ತು ಬೆಂಗಳೂರಿಗೆ ಹೊರಟ್ವಿ ಅಂತ. ಅಲ್ಲಿ ಹತ್ತಿದ್ದು ನಾವು ಐದು ಮುಕ್ಕಾಲು ಆರು ಗಂಟೆಗೆ ಹತ್ತಿದ್ವಿ. ಇಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಇದ್ವಿ. ಹನ್ನೆರಡುವರೆಗೆಲ್ಲ ಮನೆಗೆ ಒಂದು ಗಂಟೆ ಅಷ್ಟರಲ್ಲೆಲ್ಲ ಮಲ್ಕೊಂಡ್ವಿ ಮನೇಲಿ ಅಂತಲೇ ಹೇಳ್ಬೋದು. ಒನ್ ಡೇ ಟ್ರಿಪ್ಪು ತುಂಬ ಚೆನ್ನಾಗೋಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.